ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಚಟಾಪಟ ಚಟಾಪಟ.
ಇಲ್ ನೋಡು, ಹೆಂಗಿಟ್ಕೋ, ಹಳ್ಳ ಮಾಡ್ಕೋ, ಹಿಂಗೋಡಿ. ಹಾಗಲ್ಲ, ಹೀಗೆ. ಹಾ ಹಾ,
ಹಾಗಲ್ವೇ, ಹೀಗಿಟ್ಕೋ.
ಹೀಗೆ, ಹಾ, ಹೀಗೆ, ಹಾಗೆ ಹಾಗೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್.
ಹಾಯ್ ಹಾಯ್. ನಿಮ್ಮ ತಿಕ್ಕದಲ್ಲಿ ಏನಾದ್ರೂ ಮ್ಯಾಗ್ನೆಟ್ ಇದೆಯಾ?
ಮ್ಯಾಗ್ನೆಟಾ? ಯಾಕೆ?
ಮತ್ತೆ ಯಾಕೆ ನನ್ನ ತಮ್ಮ ನಿಮ್ ತಿಕಾನೇ ನೋಡ್ತಾ ಇದ್ದಾನೆ?
ಯಾವ ಇವು ಇವೆಲ್ಲ?
Hey guys, um, my new single N N S is releasing today at five thirty p m.
English
ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಅಂಡ್ ಇವತ್ತೇ ರಿಲೀಸ್ ಆಗ್ತಾರೆ.
ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು. ಏನೋ ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು.
ಈ ಮಕ್ಕದಲ್ಲಿ ದ್ವೇಷ ಕಾಣುತ್ತಾ ಸರ್?
ಸುದೀಪಣ್ಣ, ದ್ವೇಷಕ್ಕಿಂತ ತೂತನೇ ಜಾಸ್ತಿ ಕಾಣ್ತಾ ಐತೆ ಕಣ್ಣಣ್ಣ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಆರು ತೂತ ಕಣ್ಣಣ್ಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನಿಮ್ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಗುಡ್ ನೈಟ್ ಹೇಳಿ ಆಫ್ಲೈನ್ ಆದ್ರೆ ತಿಳ್ಕೊಳ್ಳಿ ಸೂಪರ್ ಅಂತ, ಆನ್ಲೈನ್ ಇದ್ರೆ ತಿಳ್ಕೊಳ್ಳಿ ಡಗಾರ್ ಅಂತ, ಡಗಾರ್ ಅಂತ.
ಹೌದಾ? ಹಾಗಾದ್ರೆ ನೀನು ನನ್ಗೆ ಡೈಲಿ ಗುಡ್ ನೈಟ್ ಬೇಬಿ ಅಂತ ಹೇಳಿ ಆನ್ಲೈನ್ ಅಲ್ಲೇ ಇರ್ತೀಯಾ? ಹಾಗಾದ್ರೆ ನೀನು ಡಗಾರೆ. ಎಲ್ಲಾರ್ಗು ಹೇಳೋ ಪೂಜಾರಿ ಗುಡಿ ಒಳಗೆ ಎತ್ಕೊಂಬಿಟ್ನಂತೆ ಹೋಗತ್ಲಾಗೆ.
ನಮ್ಮನ್ನ ಯಾಕೆ ಅಯ್ಯೋ ಅನ್ನತ್ತೀವ ನಿಮ್ಮ ಅಮ್ಮನ್ ಈಗಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡ.
ಇವತ್ತು ಎಸ್ ಕೆ ಸಂಘ ಐತೆ, ಗುರುವಾರ ಸಂಘ. ನಮ್ಮ ಯಜಮಾನ್ರು ರಾತ್ರಿನೇ ಹೇಳ್ದೆ, ರೀ ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಕಟ್ಟಬೇಕು. ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗ್ರೆ. ಇನ್ನೂರು ರೂಪಾಯಿ ಯಾರು ಕೊಡ್ತಾರೆ?
ನಮ್ಮ ಮನೆಯಾರ ಕೊಡ್ತಿದ್ದ, ಅವನು ಹೊಟ್ಟೆ ಹಣ ಆಗ್ಬಿಟ್ಟಾನ. ಅವಾಗ ಹಿಮಲ್ ತಿನ್ನಕ್ ಒಂದ್ ರೂಪಾಯಿ ಇಲ್ಲ ನೋಡ್ರಿ.
ಅಂದ್ರ ಸಿಟ್ಟಾಗಿ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜದ ಸಮೇತ.
ಅಣ್ಣ, ನಿನ್ ಕಾಲ ಕಟ್ಕೊತೀನಿ.
ತಂಪಾಯ್ತದೆ.
ಅಯ್ಯೋ, ಏನು ಬೇಡ ಅಣ್ಣ.
ಇಳ್ದೋಯ್ತದೆ.
ಅವ್ವ, ನಾನ್ ಸತ್ ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳ್ದೋಯ್ತದೆ. ಇಳಿತದೆ ಒಂಚೂರು.
ಅಣ್ಣ, ನನ್ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ.